ಆದ ನಂತರ ನಾನು ಮಾತಾಡಬೇಕಾ ಅನ್ನೋದೊಂದು ಚರ್ಚೆ ನನ್ನ ಮನಸ್ಸೊಳಗಿದೆ. ಆದರೆ ಪ್ರಜಾಪ್ರಭುತ್ವದಲ್ಲಿ ಒಂದು ಅವಕಾಶ. ಕವಿ ರವೀಂದ್ರ ಕವೀಂದ್ರರವರು ಕವೀಂದ್ರ ರವೀಂದ್ರರವರು ಒಂದು ಸಣ್ಣ ಚುಟುಕನ್ನು ಬರೀತಾರೆ. ಅದರ ಕನ್ನಡ ಭಾವಾರ್ಥ ಏನು ಹೇಳುತ್ತೆ ಅಂದರೆ, ನಾವು ನೀವೆಲ್ಲರೂ ಕೂಡ ಹಿಂದೆ ಕೇಳಿದಂಥ ಭಗವಾನ್ ಭಾಸ್ಕರ ಮೂಡಣದಲ್ಲಿ ಹುಟ್ಟಿ ಪಡುವಣದಲ್ಲಿ ಮುಳುಗುವಾಗ ಜಗತ್ತಿಗೊಂದು ಪ್ರಶ್ನೆ ಕೇಳಿದ. ನಾನಿಲ್ಲದ ವೇಳೆ ಕಾರ್ಗತ್ತಲು ಬಂದಾಗ ನಾನಿಲ್ಲದ ವೇಳೆ ಕಾರ್ಗತ್ತಲು ಬಂದಾಗ ಈ ಜಗತ್ತನ್ನು ನೀವೆಲ್ಲ ಬೆಳಗಬಲ್ಲಿರಾ ಅಂತ ಹೇಳಿ. ಇಡೀ ಜಗತ್ತು ಮೌನ ವಹಿಸಿದಾಗ ಒಂದು ಮಣ್ಣಿನ ಹಣತೆ ಮುಂದೆ ಬಂದು ಹೇಳಿತಂತೆ, ಸೂರ್ಯದೇವ, ಜಗತ್ತನ್ನು ಬೆಳಗುವಂಥ ಶಕ್ತಿ ನನಗಿಲ್ಲ, ಆದರೆ ಮಣ್ಣಿನ ಹಣತೆಯಾದ ನಾನು ನನ್ನನ್ನು ಹಂಚಿಕೊಳ್ಳುವುದರ ಮೂಲಕ ನನ್ನ ಸುತ್ತಲೂ ನನ್ನ ಸುತ್ತಲೂ ಒಂದಷ್ಟು ಬೆಳಕನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ. ಸಂತೋಷ್ ಹೆಗಡೆ ಅವ್ರನ್ನ ಕಂಡಾಗ ಇಡೀ ಜಗತ್ತನ್ನು ಬದಲು ಮಾಡ್ತಾರೆ ಅನ್ನುವಂಥ ಭ್ರಮೆ ನನಗಿಲ್ಲ, ಆದರೆ ಪ್ರಾಮಾಣಿಕತೆ, ಶ್ರದ್ಧೆ, ನಿಷ್ಠೆಯ ಮೂಲಕ ತನ್ನ ಸುತ್ತಲೂ ಬೆಳಕನ್ನು ಹಚ್ಚಿಕೊಳ್ಳುವಂಥ ಶಕ್ತಿಯ ಪ್ರಯತ್ನವನ್ನು ಸಂತೋಷ್ ಹೆಗಡೆ ಅವರು ಮಾಡ್ತಾರೆ ಅನ್ನುವ ಕಾರಣಕ್ಕೆ ನಾವೆಲ್ಲ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಒಂದಂತೂ ಸತ್ಯ, ಈ ಪ್ರಚಲಿತ ವಿದ್ಯಮಾನದ ದಿನಗಳಲ್ಲಿ ಸತ್ಯ ಹೇಳುವವರ ಸಂಖ್ಯೆ ದಿನನಿತ್ಯ ಕಡಿಮೆ ಆಗ್ತದೆ ಅಂತ ನನಗನ್ಸುತ್ತೆ. ಬೇರೆ ಬೇರೆ ಕಾರಣಗಳಿರ್ಬೋದು. ಎದುರೊಬ್ಬ ಕಳ್ಳ ಬಂದು ನಿಂತಾಗ ಒಬ್ಬ ರಾಜಕಾರಣಿ ಹೇಳ್ತಾನೆ, ಅವನ ಕಳ್ಳ ಅಂತ ಕರೆಯುವುದಿಲ್ಲ, ಯಾಕಂದ್ರೆ ಅವನಿಗೆ ಐವತ್ತು ಓಟ್ ಮೇಲೆ ಪ್ರಭಾವ ಇರುತ್ತೆ ಅಂತ ಇವನಿಗೆ ಹೆದರಿಕೆ, ನಾಳೆ ಇದೊಂದು ಗಂಡಾಂತರ ನಮಗೆ ಬೇಡ ಅಂತೇಳಿ. ಅದರ ಅವನು ಕಳ್ಳನಿಗೆ ಅವನು ಸಮರ್ಥನೆ ಮಾಡ್ದ ಅಂತೇಳಿ ಅಲ್ಲ, ಅವನನ್ನು ಎದುರಾಕೊಂಡು ಮತ್ತೊಂದು ಅನಾಹುತ ನಂಗೆ ಯಾಕೆ ಅಂತ ಅವನಿಗೆ ಅನಿಸಿದ ರಾಜಕಾರಣಿ ಆಗಿ ಅವನು ತಪ್ಪಲ್ಲ. ಹಾಗೆ ಸತ್ಯ ಹೇಳುವವರ ಸಂಖ್ಯೆ ಅನೇಕ ಸಾರಿ ಕಡಿಮೆ ಆಗಿಬಿಡುತ್ತೆ. ಈ ಕಾರವಾರ ಜಿಲ್ಲೆಯಲ್ಲಿ ಅಣುಸ್ಥಾವರದ ಬಗ್ಗೆ ಒಂದಷ್ಟು ಚರ್ಚೆಗಳು ನಡೀತು ಭಾಳ ವರ್ಷಗಳ ಕೆಳಗೆ. ಅಣುಸ್ಥಾವರ ಬೇಕೋ ಬೇಡವೋ, ಸಮಾಜಕ್ಕೆ ಒಳ್ಳೆಯದೋ ಕೆಟ್ಟದ್ದೋ, ಇದ್ರ ಬಗ್ಗೆ ತುಂಬ ಚರ್ಚೆಗಳು ನಡೀತು. ಎಲ್ಲರೂ ಕೂಡ ಆ ಚರ್ಚೆ ಭಾಗವಾಗಿದ್ದರು, ಚಳುವಳಿ ಭಾಗವಾಗಿದ್ದರು. ಡಾಕ್ಟರ್ ರಾಜಾರಾಮಣ್ಣ ಅನ್ನುವಂಥ ಒಬ್ಬ ಅಣುವಿಜ್ಞಾನಿ ಒಂದು ಒಂದು ಮಾತು ಹೇಳ್ತಾರೆ, ಕಾರವಾರ ಜಿಲ್ಲೆಯಲ್ಲಿ ಕಡಲು ತಡಿಯಲ್ಲಿ ಆಗುವಂಥ ಈ ಅಣುವಿಜ್ಞಾನದ ಅಣುಸ್ಥಾವರದಿಂದಾಗಿ ನಾಗರಿಕ ಸಮಾಜಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತಾರೆ. ಕೆಲವರು ಹೌದಂತಾರೆ, ಕೆಲವರು ಹೌದಾ ಕೇಳ್ತಾರೆ, ಕೆಲವರು ಮತ್ ನೋಡುವಂತಾರೆ, ಕೆಲವು ಮುಂದೆ ಅದು ನಿರ್ಧಾರ ಆಗುತ್ತೆ ಅಂತಾರೆ. ಆದರೆ ಶಿವರಾಮ ಕಾರಂತರು ಎದ್ದು ಹೇಳ್ತಾರೆ, ವಿಜ್ಞಾನಕ್ಕೊಬ್ಬನೇ ರಾಜರಾಮಣ್ಣ ಅಲ್ಲ ಅಂತೇಳಿ. ಇಡೀ ಜಗತ್ತು ಒಂದು ಸರ್ತಿ ಬೆರಗಾಗ್ಬಿಡುತ್ತೆ. ರಾಜರಾಮಣ್ಣ ಅನ್ನುವಂಥ ಅಣುವಿಜ್ಞಾನಿಯನ್ನು ವಿರೋಧಿಸಿ ಮಾತಾಡುವಂಥ ಶಕ್ತಿ ಅಥವಾ ವಿರೋಧಿಸಿ ಮಾತಾಡುವಂಥ ಸಾಮರ್ಥ್ಯ ಈ ಪ್ರಪಂಚದಲ್ಲಿ ಯಾರಿಗೂ ಇದೆ ಅಂತ ಯಾರು ಭಾವಿಸಿಲ್ದಿರುವಂಥ ದಿನಗಳಲ್ಲಿ ಶಿವರಾಮ ಕಾರಂತ ಅನ್ನುವಂಥ ಕಂಡದ್ದು ಕಂಡಂಗೆ ಹೇಳುವಂಥ ಒಬ್ಬ ವ್ಯಕ್ತಿ ನೇರವಾಗಿ ಹೇಳ್ತಾರೆ, ವಿಜ್ಞಾನಕ್ಕೊಬ್ಬನೇ ರಾಜರಾಮಣ್ಣ ಅಲ್ಲ ಅಂತೇಳಿ. ಹಾಗೆ ಈ ಸತ್ಯದ ಮಾತುಗಳನ್ನು ಸಮಾಜದಲ್ಲಿ ಬಿತ್ತಲಿಕ್ಕೆ ಅನೇಕ ಬೆದರಿಕೆಗಳ ನಡುವೆ ಇವತ್ತು ಇಡೀ ಸಮಾಜದಲ್ಲಿ ಸತ್ಯವನ್ನು ಹೇಳುತ್ತಾ ಇರುವ ಮತ್ತು ಸತ್ಯವನ್ನು ಹೇಳಿ ಅರಗಿಸಿಕೊಳ್ಳುವಂಥ ಶಕ್ತಿಗೆ ಯಾರ್ಯಾದರೂ ಇದ್ದರೆ ಅದು ಸಂತೋಷ್ ಹೆಗಡೆಯವರಿಗೆ ಮಾತ್ರ ಅಂತ ನನಗನ್ಸ್ಬಿಡುತ್ತೆ. ನನಗೆ ನನಗೆ ಹಾಗೆ ಆ ಕಾರಣಕ್ಕೆ ಅನಿಸ್ಬಿಡುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಸಮಾಜದ ಸತ್ವಾನ್ವೇಷಣೆಯ ಒಂದು ಶಕ್ತಿಯಾಗಿ ನನಗೆ ಸಂತೋಷ್ ಹೆಗಡೆಯವರು ಕಂಡು ಬರ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರನ್ನು ಕಂಡಾಗ ಒಂದು ಯುದ್ಧ ಭೂಮಿಯಲ್ಲಿ ಶಸ್ತ್ರ ಸನ್ಯಾಸ ಮಾಡಿದಂಥ, ಯುದ್ಧ ಭೂಮಿಯಲ್ಲಿ ಶಸ್ತ್ರ ಸನ್ಯಾಸ ಮಾಡಿದಬ್ಬ ಮತ್ತು ಆ ಯುದ್ಧದಲ್ಲಿ ಗೆಲ್ಲಲೇಬೇಕೆನ್ನುವಂಥ ಹಂಬಲ ಇರುವಂಥ ವ್ಯಕ್ತಿಯಾಗಿ ನನಗೆ ಶಕ್ತಿಯಾಗಿ ತೋರ್ತಾರೆ. ಯಾಕೆಂದರೆ ಸುತ್ತ ಸಮಾಜವನ್ನು ನೀವೆಲ್ಲ ಒಂದು ಸಾರಿ ಗಮನಿಸಿದರೆ ಎಂತೆಂಥ ವಿದ್ಯಮಾನಗಳು ನಡೀತಾ ಇರುವಂಥ ದಿನಗಳಲ್ಲಿ ಸಂತೋಷ್ ಹೆಗಡೆಯವರು ಈ ರೀತಿ ಸಮಾಜಕ್ಕೆ ಶಕ್ತಿಯಾಗಿ ನಿಲ್ತಾರೆ ಅನ್ನೋದು ನನಗಾಗಿರುವಂಥ ಆಶ್ಚರ್ಯಗಳಲ್ಲೊಂದು. ಅನೇಕ ಪ್ರಚಲಿತ ವಿದ್ಯಮಾನಗಳನ್ನೆಲ್ಲ ನಾವು ನೋಡಿದಾಗ ಈ ಪ್ರಾಮಾಣಿಕತೆ ಎನ್ನುವಂಥ ವ್ಯವಸ್ಥೆಯನ್ನು ಯಾರಾದರೂ ಕೂಡ ಪ್ರತಿಪಾದನೆ ಮಾಡುವಂಥ ವ್ಯವಸ್ಥೆ ನಡುವೆ ನಾವಿದ್ದೇವೆ ಅಂತ ನನಗನ್ಸಿಲ್ಲ. ಗಣೇಶ್ ಕಾರ್ಣಿಕರು ಚುನಾವಣೆಯಲ್ಲಿ ಸೋತಾಗ ಅವ್ರ ಸ್ನೇಹಿತನಾಗಿ ನಾನು ಸ್ವಲ್ಪ ಕಳವಳಗೊಂಡಿದ್ದೆ. ಒಂದೆರಡು ಜನರ ಮಧ್ಯೆ ಮಾತಾಡ್ತಾ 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 ಒಂದು ದಿವಸ ಸಂಜೆ ಹೇಳಿದೆ, ಅಲ್ಲಪ್ಪ, ಗಣೇಶ್ ಕಾರ್ಣಿಕರಂಥ ಒಬ್ಬ ಯೋಧನನ್ನು, ಗಣೇಶ್ ಕಾರ್ಣಿಕರೊಬ್ಬಂಥ ಒಬ್ಬ ಖಂಡಿತವಾದಿಯನ್ನು ಕಳ್ಕೊಳ್ಳೋದು ಸಮಾಜಕ್ಕೆ ನಷ್ಟವಲ್ವೇನೋ, ಏನು ಕಾರಣ ಗಣೇಶ್ ಕಾರ್ಣಿಕರು ಸೋಲಿಕ್ಕೆ ಅಂತೇಳಿ. ಆಗ ಒಬ್ಬ ಹುಡುಗ ಎದ್ದು ಹೇಳ್ದ, ನಿಮ್ಮ ಗಣೇಶ್ ಕಾರ್ಣಿಕರ ಹತ್ರ ಹತ್ತು ಕಡೆ ಊಟ ಮಾಡಿ ಅಂತೇಳಿ ನಾನು ಹೇಳಿದ್ದೆ, ಒಂದು ರೂಪಾಯಿ ಖರ್ಚು ಮಾಡಿ ಒಬ್ಬರಿಗೂ ಊಟ ಹಾಕಿಲ್ಲ, ಆ ಊಟ ಆಗದೇ ಇರೋ ಪರಿಣಾಮದಲ್ಲಿ ಅವರು ಸೋತದ್ದು ಅಂದ. ಅದು ಸುಳ್ಳಿರ್ಬೋದು ಸತ್ಯ ಇರ್ಬೋದು ನನಗೆ ಗೊತ್ತಿಲ್ಲ, ಆದರೆ ಗಣೇಶ್ ಕಾರ್ಣಿಕರಿಗೆ ಅರ್ಥ ಆಗಿಲ್ಲ ಅಲ್ವೋ ಅನ್ನೋ ಸಂಕಟ ನನಗಿದೆ ಈಗಲೂ ಕೂಡ. ಹೀಗೆ ರಾಜಕಾರಣದ ವೈವಿಧ್ಯತೆಗಳ ನಡುವೆ ಒಂದಷ್ಟು ಚರ್ಚೆಗಳು, ಸವಾಲುಗಳು, ಸಮಸ್ಯೆಗಳು ಬರುತ್ತೆ. ಈ ತಮಿಳುನಾಡಿನ ಮುಖ್ಯಮಂತ್ರಿ ನಾಡಾರ್ ಕಾಮರಾಜ್ ಕಾಮರಾಜ್ ಅವರು ಮುಖ್ಯಮಂತ್ರಿಯಾಗಿ ಅವ್ರ ಮನೆಗೆ ಹೋದ್ರಂತೆ. ಇಡೀ ಹಳ್ಳಿ ಶೃಂಗಾರಗೊಂಡಿತ್ತು, ನಮ್ಮ ಕಾಮರಾಜ ಮುಖ್ಯಮಂತ್ರಿ ಆದಂತೇಳಿ. ಎಲ್ಲ ಕಡೆ ಸಂಭ್ರಮ, ಖುಷಿ, ಸಂತೋಷ, ತಳಿರು ತೋರಣಗಳು. ಕಾಮರಾಜರವರು ನೇರವಾಗಿ ಅವ್ರ ಮನೆಗೆ ಹೋಗ್ತಾರೆ. ಅವ್ರ ತಾಯಿ ಪ್ರೀತಿಯಿಂದ ಹೇಳ್ತಾರೆ, ಮಗು ಕಾಮರಾಜ, ಎರಡು ಕಾರಣದಿಂದ ಖುಷಿಯಪ್ಪ ನನಗೆ. ಒಂದು, ನನ್ನ ಮಗ ಕರ್ನ ಈ ತಮಿಳುನಾಡಿನ ಮುಖ್ಯಮಂತ್ರಿ ಆದೆ ಅಂತಲ್ಲ, ಆ ಕಾರಣ ಖುಷಿ. ಇನ್ನೊಂದು ಕಾರಣ ಏನಂದರೆ, ನಾನು ದಿವಸ ಒಂದೂವರೆ ಕಿಲೋಮೀಟ್ರಿಂದ ನೀರು ಹೊತ್ತು ತರ್ತಾ ಇದ್ದೆ, ಅದ್ಯಾರೋ ಜಿಲ್ಲಾ ಕಲೆಕ್ಟರ್ ಅಂತೆ ಬಂದು ನಮ್ಮನೆ ನಳ್ಳಿ ಹಾಕಿ ಹೋಗಿದ್ದ, ಇನ್ನು ನೀರು ಹೊರೋದು ಬೇಡಲ್ಲ ಅಂತೇಳಿ ಖುಷಿ ಅಂತೇಳಿ.
ಇನ್ನು ನೀರು ಹರಿದು ಬೇಡ ಅಂತೇಳಿ. ಆಗ ಕಾಮರಾಜ್ ಹೇಳಿದ್ರಂತೆ, ಅಮ್ಮ ನಾನು ಮುಖ್ಯಮಂತ್ರಿಯಾಗಿ ಇಡುವುದು ಇಡೀ ತಮಿಳ್ನಾಡಿಗೆ, ತಮಿಳ್ನಾಡಿನಲ್ಲಿರುವಂಥ ಕಟ್ಟ ಕಡೆ ಕಡು ಬಡವನೊಬ್ಬ ನಳ್ಳಿ ನೀರನ್ನು ಕುಡಿಯುವ ಸಂದರ್ಭ ಬಂದಾಗ ಮುಖ್ಯಮಂತ್ರಿ ತಾಯಿಯಾಗಿ ನಿನಗದನ್ನು ಕುಡಿಯುವಂಥ ಹಕ್ಕಿದ್ದೆ, ಅಲ್ಲಿವರೆಗೆ ನಿನಗೆ ಹಕ್ಕೇ ಇಲ್ಲ ಅಂತೇಳಿ ನಳ್ಳಿ ತೆಗ್ಸಿ ಮನೆಗೆ ಹೋದ್ರಂತೆ. ನಳ್ಳಿ ತೆಗ್ಸಿ ರಾಜಧಾನಿಗೆ ಹೋದ್ರಂತೆ. ಅವತ್ತಿನ ರಾಜಕಾರಣಕ್ಕೂ ಇವತ್ತಿನ ರಾಜಕಾರಣಕ್ಕೂ ಅಜಗಜಾಂತರ ವ್ಯತ್ಯಾಸ ಇರುವಾಗ ಈ ರಾಜಕಾರಣಗಳನ್ನು ನಿಭಾಯಿಸಿಕೊಂಡು ಸಮಾಜ ಕಟ್ಟುವುದು ಸುಲಭ ಅಲ್ಲ ಅಂತ ಗೊತ್ತಿದ್ದೂ ಕೂಡ ಗೊತ್ತಿದ್ದೂ ಕೂಡ ಸಂತೋಷ ಹೆಗಡೆಯವರು ಸಾಹಸ ಮಾಡ್ತಾರಲ್ಲ ಅನ್ನುವ ಕಾರಣಕ್ಕೆ ನಾನು ಈ ಜಯಕೃಷ್ಣ ಪರಿಸರ ಪ್ರೇಮಿಯವರು ಕೊಟ್ಟಂಥ ಜಾರ್ಜ್ ಫೆರ್ನಾಂಡಿಸ್ ಪ್ರಶಸ್ತಿಯನ್ನು ಅವರು ತಗೊಂಡದಕ್ಕೋಸ್ಕರ, ಅವ್ರಿಗೆ ಕೊಟ್ಟದಕ್ಕೋಸ್ಕರ ನಾನಿಬ್ಬರಿಗೂ ಕೂಡ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜಾರ್ಜನ್ನು ನಾನು ತಿಳಿಯೋದು ಬರೇ ತುರ್ತು ಪರಿಸ್ಥಿತಿಯನ್ನು ವಿರೋಧಿಸುವುದು ಅನ್ನೋ ಕಾರಣಕ್ಕಲ್ಲ. ಜಾರ್ಜರ ಬಗ್ಗೆ ನಾನು ಹೆಮ್ಮೆ ಪಡ್ತಾ ಇರೋದು ಕೊಂಕಣ ರೈಲ್ವೆಯನ್ನು ಮಾಡಿದ್ದಾರೆ ಅನ್ನೋ ಒಂದೇ ಕಾರಣಕ್ಕಲ್ಲ, ಮಾಡಿದ್ದಾರೆ ಅನ್ನೋ ಖುಷಿ ನಮಗೆ. ಆದರೆ ಸಮಾಜದಲ್ಲಿ ಕಟ್ಟ ಕಡೆ ಕಡು ಬಡವರ ಮಧ್ಯೆ ಬಸ್ ಸ್ಟ್ಯಾಂಡಲ್ಲಿ ಮಲಗಿ ಅಲ್ಲಿರುವಂಥ ಕಾರ್ಮಿಕರನ್ನು ಎತ್ತಿಕಟ್ಟಿ ಆ ಸಮಾಜಕ್ಕೆ ಒಂದು ಸಡ್ಡು ಹೊಡೆದು, ಆ ಉದ್ಯಮಪತಿಗಳಿಗೆ ಸಡ್ಡು ಹೊಡೆದು ಸಮಾಜದಲ್ಲಿ ಬದುಕುವಂಥ ಹಕ್ಕು ಕಾರ್ಮಿಕರಿಗೆ ಇದೆ ಅಂತೇಳಿ ತೋರಿಸಿಕೊಟ್ಟಂಥ ಚಳುವಳಿ ನಡೀತಲ್ಲ, ಆ ಕಾರಣಕ್ಕೆ ನಾವು ಜಾರ್ಜ್ ಫೆರ್ನಾಂಡಿಸ್ಗೆ ನಮನಗಳನ್ನು ಸಲ್ಲಿಸಬೇಕು. ಅಂಥ ವ್ಯಕ್ತಿಯೊಬ್ಬನ ಇವತ್ತಿನ ಆದರ್ಶ ರಾಜಕಾರಣ ಏನು ಕೇಳಿದರೆ ಬರೀ ಪ್ರಾಮಾಣಿಕವಾಗಿರೋದು ಮಾತ್ರ ಅಲ್ಲ, ಅದರ ಜೊತೆಯಲ್ಲಿ ಸಮಾಜಕ್ಕೆ ಸಡ್ಡು ಹೊಡೆದು ಸತ್ಯಾನ್ವೇಷಣೆಯನ್ನು ಮಾಡಿ ಇದು ನ್ಯಾಯ, ಇದು ತಪ್ಪು, ಇದು ಸರಿ ಅಂತೇಳಿ ಜಗತ್ತಿನ ಎದುರು ತೋರಿಸಬೇಕಾದಂಥ ಕಾಲಘಟ್ಟಗಳಿದೆಯಲ್ಲ, ಆ ಹಿನ್ನೆಲೆಯಲ್ಲಿ ನಾವು ಅಚ್ಚರಿ ಅಂತ ಅನಿಸ್ಬೇಕು. ಒಂದೊಂದು ಸಾರಿ ಪ್ರಚಲಿತ ವಿದ್ಯಮಾನವನ್ನು ನೋಡಿಯೂ ಕೂಡ ಸಂತೋಷ ಹೆಗಡೆಯವರು ಒಬ್ಬರೇ ಮಾತಾಡಿದ್ರೆ ಸರಿಯಾಗುತ್ತಾ, ಸಮಾಜ ಇಡೀ ಮೌನವಾಗಿರ್ಬೋದಾ ಅನ್ನುವಂಥ ಚರ್ಚೆಗೆ ಇವತ್ತು ಕೂಡ ಉತ್ತರ ಸಿಗೋದಿಲ್ಲ. ಯಾವ ಸಜ್ಜನರು, ಯಾವ ವಿದ್ಯಾವಂತರು, ಯಾವ ಬುದ್ಧಿವಂತರು, ಯಾವ ಪ್ರಾಮಾಣಿಕರು ಅವರೆಲ್ಲರೂ ಕೂಡ ಮೌನವಾಗಿರೋದೇ ಸರಿಯೇನು ಪ್ರಜಾಪ್ರಭುತ್ವದಲ್ಲಿ? ಎಮ್ ಆರ್ ಪಿ ಅಲ್ಲಿ ವೆಂಕಟೇಶ್ ಅಂತೇಳಿ ಒಬ್ಬ ಅಧಿಕಾರಿ, ಎಮ್ ಡಿ ವೆಂಕಟೇಶ್ ಅಂತ ಎಲ್ರಿಗೂ ಗೊತ್ತಿರ್ಬೋದು, ವೆಂಕಟೇಶ್ ಅಂತ. ಅವ್ರ ಮಗನ ಹೆಸರು ಪ್ರಾಂಜಲ ಅಂತ. ಆ ಹುಡುಗನಿಗೆ ಒಂದು ಹುಚ್ಚಿತ್ತು, ನಾನು ಮಿಲಿಟ್ರಿ ಸೇರಬೇಕು, ದೇಶ ಕಾಯಬೇಕು, ದೇಶ ಕಾಯಬೇಕು ಅಂತೇಳಿ. ಒಬ್ಬನೇ ಮಗ, ಅಪ್ಪ ಅವನಿಗೆ ಅನುಮತಿ ಕೊಡ್ತಾರೆ, ಅವನು ಮಿಲಿಟ್ರಿ ತರಬೇತಿ ಪಡ್ತಾನೆ ಪಡಿತಾನೆ, ಕಾಶ್ಮೀರದ ಗಡಿಯಲ್ಲಿ ದೇಶ ಕಾಯ್ತಾನೆ. ಅಲ್ಲಿರುವಂಥ ಉಗ್ರಗಾಮಿಗಳು ಯಾರೋ ಪ್ರೇರಿತರಾದವರು ಅವನಿಗೆ ಗುಂಡು ಹಾಕಿ ಅವನು ಸಾವಪ್ತಾನೆ. ಒಬ್ಬನೇ ಮಗ, ಅವನ ಮೃತದೇಹ ಕಾಶ್ಮೀರದಿಂದ ಕರ್ನಾಟಕದ ಕಡೆ ಬರುತ್ತೆ. ಈ ಕರ್ನಾಟಕದ ಕಡೆ ಬರ್ತಾ ಇರುವಾಗ ಆಸುಪಾಸಿನ ಕ್ಷಣದಲ್ಲಿ ನಾನು ವಿರೋಧ ಪಕ್ಷ ನಾಯಕನಾಗಿದ್ದೆ. ವೆಂಕಟೇಶ್ವರ ಮಗ ಪ್ರಾಂಜಲ ದೇಶಕ್ಕೋಸ್ಕರ ಪ್ರಾಣ ತೆತ್ತು ಅವನ ಪಾರ್ಥಿವ ಶರೀರ ಕರ್ನಾಟಕದ ಕಡೆ ಬರ್ತಾ ಇದ್ದರೆ ಕರ್ನಾಟಕದ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಅಂತೇಳಿ ಘೋಷಣೆ ಮೊಳಗುತ್ತೆ.
ಯಾರನ್ನು ಬೈ ದೂರೋಣ ಇದಕ್ಕೆ? ಅಂಥ ಸಂದರ್ಭದಲ್ಲಿ ಪ್ರಾಂಜಲ್ನ ತಾಯಿ ಒಂದು ಚುಟುಕು ಬರೀತಾರೆ, ನನ್ನ ಮಗ ಯಾರಿಗೋಸ್ಕರ ಪ್ರಾಣ ಬಿಟ್ಟ ಅಂತೇಳಿ. ಅಂಥ ಸ್ಥಿತಿಗಳ ನಡುವೆ ಇವತ್ತು ಸಮಾಜಗಳಿದೆ ಅನ್ನೋದನ್ನು ನಾವ್ಯಾರೂ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಆ ಹಿನ್ನೆಲೆಯಲ್ಲಿ ಈ ವಿದ್ಯಾವಂತರು, ಬುದ್ಧಿವಂತರು, ರಾಷ್ಟ್ರಪ್ರೇಮಿಗಳು ಮೌನವಾಗಿರುವುದರ ಪರಿಣಾಮವಾಗಿ ಈ ಸಮಾಜದ ಅವ್ಯವಸ್ಥೆಗಳು ತಾಂಡವಾಡುತ್ತೆ ಅಂತ ನನಗನ್ಸುತ್ತೆ. ಇದರೆಲ್ಲವುದರ ಮಧ್ಯೆ ಇದರೆಲ್ಲವುದರ ಮಧ್ಯೆ ಜಾರ್ಜ್ ಫೆರ್ನಾಂಡಿಸ್ ಪ್ರಶಸ್ತಿಯನ್ನು ಸಂತೋಷ್ ಹೆಗಡೆಯವರಿಗೆ ನೀಡುವುದರ ಮೂಲಕ ಮತ್ತೊಮ್ಮೆ ಸಮಾಜದಲ್ಲಿ ಜಾಗೃತಿಯ ಕಹಳೆಗಳು ಮೊಳಗಬೇಕಾಗಿದೆ. ಸತ್ಯಾನ್ವೇಷಣೆ ಅಂತ ಜನ ಕೆಲಸಗಳನ್ನು ಮಾಡಬೇಕಾಗಿದೆ. ತಪ್ಪನ್ನು ತಪ್ಪು ಅಂತ ಹೇಳಬೇಕಾಗಿದೆ, ಸರಿಯನ್ನು ಸರಿ ಅಂತ ಹೇಳಬೇಕಂತ ಕಾಲಘಟ್ಟಕ್ಕೆ ಇವತ್ತಿನ ಈ ಉದ್ಘಾಟನಾ ಸಮಾರಂಭ, ಈ ಪ್ರಶಸ್ತಿ ಪ್ರದಾನ ಸಮಾರಂಭ ಒಂದು ಅರ್ಥವನ್ನು ಕೊಡಲಿ ಅನ್ನುವಂಥ ಹರಿಕೆ ಹರಿಕೆಯೊಡನೆ ವೇದಿಕೆಯಲ್ಲಿರುವಂಥ ಜಯಕೃಷ್ಣ ಪರಿಸರ ಪ್ರೇ ಪ್ರೇಮ ಸಮಿತಿಯ ಅಧ್ಯಕ್ಷರಾಗಿದ್ದಂಥ ತೋನ್ಸೆ ಜಯಕರ್ ಶೆಟ್ಟರಿಗೆ ಮತ್ತು ಎಲ್ಲ ಗಣ್ಯರಿಗೆ ನಮನಗಳನ್ನು ಸಲ್ಲಿಸಿ.